ಯಾರಪ್ಪನ ಮನೆ ಸ್ವತ್ತು ಅಲ್ಲ ರಾಜಕಾರಣ, ನಿಮ್ಮಪ್ಪನ ಮನೆ ಸ್ವತ್ತು ಅಲ್ಲ ವಿಧಾನಸೌಧ. ಪಕ್ಷದ ಕಾರ್ಯಕ್ರಮಕ್ಕೆ ಸಿನಿಮಾದವ್ರು ಬರಲಿಲ್ಲ ಅಂತ ನೀವು ಅಧಿಕಾರಕ್ಕೆ ಬಂದಾಗ ಸೇಡಿನ ರಾಜಕಾರಣ ಮಾಡೋದು ಮಾತಾಡೋದಿದೆಯಲ್ಲ, ಇದು ತಮಿಳುನಾಡು ಮಾದರಿ ಆಗುತ್ತೆ. ಇಲ್ಲಿ ಯಾರು ಸಹಿಸ್ಕೊಳ್ಳಲ್ಲ ಇದನ್ನ. ಕಾಂಗ್ರೆಸ್ ಪಕ್ಷ 100 ಕಾರ್ಯಕ್ರಮ ಮಾಡುತ್ತೆ, ಬಿಜೆಪಿ ಪಕ್ಷ 100 ಕಾರ್ಯಕ್ರಮ ಮಾಡುತ್ತೆ, JDS 100 ಕಾರ್ಯಕ್ರಮ ಮಾಡುತ್ತೆ. ಅದಕ್ಕೆಲ್ಲ ಸಿನಿಮಾದವ್ರು ಹೋಗ್ಬೇಕು ಅಂತೇನು ಕಾನೂನಿಲ್ವಲ್ಲ DK Shivakumar ಅವರೇ, ಗಣಿಗ ರವಿ ಅವರೇ, ಯಾವ್ದಾದ್ರು ಕಾನೂನಿದ್ಯಾ? ಸಾಧು ಕೋಕಿಲ ಅವ್ರಿಗೆ ನಿಮ್ಮ ಪಕ್ಷದ ಬಗ್ಗೆ ಒಲವಿತ್ತು, ಬಂದ್ರು, ರಸಮಂಜರಿ ನಡೆಸಿದ್ರು, ಪಾದಯಾತ್ರೆ ಮಾಡಿದ್ರು, ಉರುಳ್ಕೊಂಡು ಬೆಂಗಳೂರು ತನಕ ಬಂದ್ರು, ಕಟ್ ಮಾಡಿದ್ರೆ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರಾಗಿದ್ರು. ಮೊದಲು ಯಾವೊಬ್ಬ ಮನುಷ್ಯ ಕನ್ನಡಕ್ಕೆ ಏನಾಗಿದೆ, ಹಿಂದಿ ರಾಷ್ಟ್ರ ಭಾಷೆ ಅಂತ ಅಜಯ್ ದೇವಗನ್ ಹೇಳಿದಾಗ ಇಡೀ ಹಿಂದಿ ಸಂಸ್ಕೃತಿನ, ಹಿಂದಿ ಕಲ್ಚರ್ನ, ಹಿಂದಿ ಸಿನಿಮಾ ಲ್ಯಾಂಡ್ನ ಎದುರಾಕೊಂಡು ಯಾರು ಮಾತಾಡಿದ್ರು? ಎಲ್ಲಿದ್ರಿ ನೀವು ಅವಾಗ? ಮನೆ ಮನೆಗೆ ಕನ್ನಡದ ಬಾವುಟ ಅಭಿಯಾನಗಳನ್ನು ಯಾರು ಮಾಡ್ತಾರೆ? ಯಾರು ಅದಕ್ಕೆ ಪ್ರೋತ್ಸಾಹ ಕೊಡ್ತಾರೆ? ಯಾವ್ಯಾವ ನಟರಿದ್ದಾರೆ? ಕನ್ನಡಕ್ಕೆ ಅವ್ರ ಕೊಡುಗೆಗಳೇನಿರುತ್ತೆ? ಕನ್ನಡದಿಂದಾನೇ ಇವರೆಲ್ಲ ಬೆಳೆದಿರೋದು. ಕನ್ನಡಕ್ಕಿಂತ ದೊಡ್ಡವರು ಯಾರೂ ಅಲ್ಲ. ಆದರೆ ಮಾತನಾಡುವಾಗ ನಿಮಗೊಂದು ಯೋಗ್ಯತೆ ಇರಬೇಕು, ನಿಮಗೊಂದು ಮನ್ನಣೆ ಇರಬೇಕು, ನಿಮಗೊಂದಷ್ಟು ಮಾಹಿತಿ ಇರಬೇಕು. ಈಗ ನೀವು ಚಾನಲ್ ನಡೆಸ್ತಾ ಇದ್ರೆ ನಿಮ್ಮ ಚಾನಲ್ನ ಕಟ್ಟ ಕಡೆಯ ವರದಿಗಾರನ ಕೇಳಿದ್ರು ಒಂದಷ್ಟು ಮಾಹಿತಿ ಕೊಟ್ಟಿರೋನು. Don't copy Ambareesh. ಮಂಡ್ಯದಿಂದ ಬಂದಿದ್ದೀರಾ ಅಂದ ತಕ್ಷಣ ಆ ರಾಜಕಾರಣ ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ. ಸ್ವಲ್ಪ ಗಮನ ಇಟ್ಕೊಂಡು ಮಾತನಾಡ್ಬೇಕು ನೀವು. ಆಮೇಲೆ ಮೇಕೆದಾಟು ಅಂತ ಒಂದು ಯೋಜನೆಯನ್ನ ಕಾಂಗ್ರೆಸ್ ಪಕ್ಷ ಶುರು ಮಾಡುತ್ತೆ. ಅದರ ಬಗ್ಗೆ ನನಗೆ ನಿಮಗಿಂತ ಹೆಚ್ಚು ಮಾಹಿತಿ ಇದೆ. ನಾನು ಆವಾಗ ಬಿಗ್ ಬಾಸ್ ಇಂದ ಬಂದಿದ್ದೆ. ನನಗೂ DK Shivakumar ಅವರ ಆಫೀಸಿಂದ ಕರೆ ಬಂದಿತ್ತು ಪಾದಯಾತ್ರೆಗೆ ಬರೋಕ್ಕೆ. ಆವಾಗ ಕೋವಿಡ್ ತುಂಬ ತೀವ್ರ ಥರದಲ್ಲಿತ್ತು. ಹಾಗಾಗಿ ನಾವು ಬೇರೆ ಥರದಲ್ಲಿ ಸಪೋರ್ಟ್ ಮಾಡಿದ್ವಿ. ಆ ಯೋಜನೆ ಬಗ್ಗೆ ನನಗೆ ಇವತ್ತು ಗೌರವ ಇದೆ, ನನಗೆ ಒಮ್ಮತ ಇದೆ ಅದರ ಬಗ್ಗೆ. ಒಂದು ಪಕ್ಷದ ಕಾರ್ಯಕ್ರಮಕ್ಕೆ ಸಿನಿಮಾದವ್ರು ಬರಲಿಲ್ಲ ಅಂತ ನೀವು ಅಧಿಕಾರಕ್ಕೆ ಬಂದಾಗ ಸೇಡಿನ ರಾಜಕಾರಣ ಮಾಡೋದು ಮಾತಾಡೋದಿದೆಯಲ್ಲ, ಇದು ತಮಿಳುನಾಡು ಮಾದರಿ ಆಗುತ್ತೆ. ಇಲ್ಲಿ ಯಾರು ಸಹಿಸ್ಕೊಳ್ಳಲ್ಲ ಇದನ್ನ. ಕಾಂಗ್ರೆಸ್ ಪಕ್ಷ 100 ಕಾರ್ಯಕ್ರಮ ಮಾಡುತ್ತೆ, ಬಿಜೆಪಿ ಪಕ್ಷ 100 ಕಾರ್ಯಕ್ರಮ ಮಾಡುತ್ತೆ, JDS 100 ಕಾರ್ಯಕ್ರಮ ಮಾಡುತ್ತೆ. ಅದಕ್ಕೆಲ್ಲ ಸಿನಿಮಾದವ್ರು ಹೋಗ್ಬೇಕು ಅಂತೇನು ಕಾನೂನಿಲ್ವಲ್ಲ DK Shivakumar ಅವರೇ, ಗಣಿಗ ರವಿ ಅವರೇ, ಯಾವ್ದಾದ್ರು ಕಾನೂನಿದ್ಯಾ? ಸಾಧು ಕೋಕಿಲ ಅವ್ರಿಗೆ ನಿಮ್ಮ ಪಕ್ಷದ ಬಗ್ಗೆ ಒಲವಿತ್ತು, ಬಂದ್ರು, ರಸಮಂಜರಿ ನಡೆಸಿದ್ರು, ಪಾದಯಾತ್ರೆ ಮಾಡಿದ್ರು, ಉರುಳ್ಕೊಂಡು ಬೆಂಗಳೂರು ತನಕ ಬಂದ್ರು, ಕಟ್ ಮಾಡಿದ್ರೆ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರಾಗಿದ್ರು ಅಲ್ವಾ? ಅದು ಅವರಿಷ್ಟ. ಅದು ನಿಮ್ಮ ಪಕ್ಷ ಸಂಘಟನೆ ಮಾಡುವ ಕಾರ್ಯಕ್ರಮಗಳಿಗೆ ಬಂದಿಲ್ಲ ಅನ್ನೋ ಕಾರಣಕ್ಕೆ ಇವ್ರು ಯಾರಿಗೂ ಕನ್ನಡದ ಮೇಲೆ ಪ್ರೀತಿ ಇಲ್ಲ ಅಂತ ಮಾತಾಡ್ಬಿಟ್ರೆ ಹಿಟ್ಲರ್ಗಳ ನೀವು? ನಿಮ್ಮ ಸೌಂಡ್ ಹಿಟ್ಲರ್ಗಳ ತರ ಇದೆ ಚಿತ್ರರಂಗದವ್ರ ಮೇಲೆ. ಕಾಂಗ್ರೆಸ್ 1000 ಕಾರ್ಯಕ್ರಮ ಮಾಡುತ್ತೆ, ಬಿಜೆಪಿ 1000 ಕಾರ್ಯಕ್ರಮ ಮಾಡುತ್ತೆ. ಅದಕ್ಕೆ ಬರಬೇಕು ಅಂತ ರೂಲ್ಸ್ ಇಲ್ಲ, ಕಾನೂನಿಲ್ಲ, ಅದು ಅವ್ರವ್ರ ಇಷ್ಟ. ನೀವು ಒಳಗೊಳ್ಳುವಿಕೆ, ನೀವು ಹೇಗೆ ಒಳಗೊಳ್ತಾ ಇದ್ದೀರಾ ಅವ್ರನ್ನೆಲ್ಲ ಅನ್ನೋದ್ರ ಮೇಲೆ ಹೋಗುತ್ತೆ. DK Shivakumar ಅವರಿಗೆ ಸಾಧು ಕೋಕಿಲ ಅವರು ಏನು ಇನ್ಫಾರ್ಮೇಶನ್ ಫೀಡ್ ಮಾಡಿದ್ರೋ ಗೊತ್ತಿಲ್ಲ, ಒಂದಷ್ಟು ಹಿಟ್ಲರ್ ತರ ಮಾತನಾಡಿದ್ದಾರೆ. ನೀವು ಅದನ್ನ ಫಾಲೋ ಮಾಡಿದ್ದೀರಾ ಗಣಿಗ ರವಿ ಅವರೇ.
ನಾನು ಹೇಳ್ತಾ ಇದ್ದೀನಿ, ಅಭಿಮಾನಿಗಳು 100% ನಿಮ್ಮನ್ನು ಕೊಳ್ಪಟ್ಟು ಹಿಡಿದು ಕೇಳ್ತಾರೆ, ದಾರಿ ದಾರಿಲಿ ಕೇಳ್ತಾರೆ. ಇನ್ನ ಉತ್ತರ ಕೊಡ್ಬೇಕು ನೀವು ಎಲ್ಲರಿಗೂ. ಆ ಸ್ಥಾನಕ್ಕೆ ಬಂದು ನಿಂತುಬಿಟ್ರಿ ನೀವೇನೆ ಮಾಹಿತಿ ಕೊರತೆ ಇಟ್ಕೊಂಡು ಮಾತಾಡ್ಬಿಟ್ಟು. ನಿಮ್ಮ ಪಕ್ಷ ಮಾಡೋ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬರಬೇಕು ಅಂತ ರೂಲ್ಸ್ ಇಲ್ಲ. ಮೂರನೇದು, ಇದೇನೋ Natu Boltu ಅಂತ ಬರ್ತಾ ಇದೆ, ಫಿಲಂ ಫೆಸ್ಟಿವಲ್ ಅಂತ ಬರ್ತಾ ಇದೆ. ನಾನು 2 ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕನ್ನಡ ನಾಡಲ್ಲಿ ನಡೆದಾಗ ಆರ್ಗನೈಸೇಷನ್ ಕಮಿಟಿಲಿ ಕೆಲಸ ಮಾಡಿದ್ದೀನಿ. ಒಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಜೂರಿಯಾಗಿ ಕೆಲಸ ಮಾಡಿದ್ದೀನಿ, ಒಬ್ಬ ನಿರ್ದೇಶಕ ಆಗಿದ್ದೀನಿ. ಇವಾಗಲೂ 7 ಸಿನಿಮಾಗಳಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ರೈಟರ್ ಆಗಿದ್ದೀನಿ, ಆಕ್ಟರ್ ಆಗಿದ್ದೀನಿ, ಡೈರೆಕ್ಟರ್ ಆಗಿದ್ದೀನಿ. ನನಗಂತೂ ಯಾವುದೇ ಒಂದು ವಾಟ್ಸಪ್ಪಲ್ಲೂ ಕೂಡ ಒಂದು ಇನ್ವಿಟೇಷನ್ ಬಂದಿಲ್ಲ, ಯಾವುದೇ ಮಾಹಿತಿ ಕೂಡ ಇಲ್ಲ. ಆದರೆ ನಮ್ಮ ನಮ್ಮ ಗ್ರೂಪ್ಗಳಲ್ಲಿ ನಮ್ಮ ನಮ್ಮ ಕಿವಿಗೆ ಬೀಳ್ತಾ ಇರೋದು ಸಾಧು ಕೋಕಿಲ ಅವರು ನಡೆಸ್ತಾ ಇರುವ ಈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಏನಿದೆ ಅದರಲ್ಲಿ ನಡೀತಾ ಇರುವ ಲಾಬಿಗಳು, ಸಿನಿಮಾಗಳ ಆಯ್ಕೆ ಲಾಬಿಗಳು, ಬೇರೆದ್ರ ಬಗ್ಗೆ ಚರ್ಚೆ ಆಗ್ತಿದೆ. ಬಿಟ್ರೆ ಕಿಚ್ಚ ಸುದೀಪ್ ಅವ್ರಿಗೆ, ಯಶ್ ಅವ್ರಿಗೆ, ಉಪೇಂದ್ರ ಅವ್ರಿಗೆ ನೀವು ಇನ್ವಿಟೇಷನ್ ಕೊಟ್ಟಿದ್ದೀರಾ? ನಿಮಗೊಂದು ಚಾಲೆಂಜ್ ಮಾಡ್ತೀನಿ Ravi Ganiga, ಒಂದು ಇನ್ವಿಟೇಷನ್ ಕೊಟ್ಬಿಟ್ಟಿದಾರ ಕೇಳಿ, ಒಂದು ಆಹ್ವಾನ ಕೊಟ್ಬಿಟ್ಟಿದಾರ ಕೇಳಿ ಸಾಧು ಕೋಕಿಲ ಅವರು. ಏನೇನು ನಡೆಯುತ್ತೆ ಚಲನಚಿತ್ರ ಅಕಾಡೆಮಿಯಲ್ಲಿ, ಎಷ್ಟು ಅಪಭ್ರಂಶಗಳು ನಡೀತವೆ ನಿಮಗೆ ಗೊತ್ತಾ? ಅದರ ಹಿಂದಿನ ರಾಜಕಾರಣಗಳೇನು ಗೊತ್ತಾ? ನಿಮ್ಮ ರಾಜಕಾರಣದ ಕ್ಷೇತ್ರಗಳಿಗಿಂತ ಹೆಚ್ಚು ನಡೆಯುತ್ತಿಲ್ಲಿ ರಾಜಕಾರಣ. ಇಲ್ಲಿ ಯಾರು ಯಾರು ಕರೆದಿಲ್ಲ, ಇದು ಯಾರಿಗೆ ಯಾವುದು ಕಡಾಖಂಡಿತ ಅಲ್ಲ. ವಿಧಾನಸೌಧದ ಮೆಟ್ಲ ಮೇಲೆ ಮಾಡಿ ಅಂತ ಹೇಳೋದಕ್ಕೆ ನಿಮಗೇನು ಯಾರು ಬಂದು ಗೋಗರ್ದಿಲ್ಲ. ನಿಮಗೆ ಚಿತ್ರರಂಗದವರಿಂದ ಪಬ್ಲಿಸಿಟಿ ಬೇಕು, ನಿಮ್ಮ ಪಕ್ಷಕ್ಕೆ ಒಳ್ಳೆ ಹೆಸರು ಬರಬೇಕು, ನೀವು ಮಾಡ್ಕೋತೀರ ಹ್ಯಾಂಡ್ ಇನ್ ಗ್ಲೌಸ್ ಥರ. ಇಲ್ಲಿ ಸಿನಿಮಾದವರು ಬೇಕು, ರಾಜಕಾರಣದವರು ಬೇಕು, ರಂಗಭೂಮಿಯವರು ಬೇಕು, ಸಾಹಿತ್ಯದವರು ಬೇಕು. ಎಲ್ಲಾರಿದ್ರೆ ಒಂದು ಸಮಾಜ ಆಗೋದು, ಇಲ್ಲದೆ ಹೋದ್ರೆ ಆಗೋದಿಲ್ಲ ಅದು. ನೀವು ಅಧಿಕಾರದಲ್ಲಿದ್ದೀರಿ ಅಂದ ತಕ್ಷಣ ಹಿಟ್ಲರ್ ಆಗಿ ಪರಿವರ್ತನೆ ಆಗೋಕ್ಕಾಗಲ್ಲ ನೀವು. ಬಿಜೆಪಿಯವರು ಇದ್ರು ಅವರು ಆಗಕ್ಕಾಗಲ್ಲ, ಕಾಂಗ್ರೆಸ್ನವರು ಇದ್ರು ಅವರಿದ್ರು ಆಗಕ್ಕಾಗಲ್ಲ. ಚಲನಚಿತ್ರೋತ್ಸವದ ಅಪಭ್ರಂಶಗಳ ಬಗ್ಗೆ ಯಾರು ಮಾತನಾಡ್ತಾರೆ? ನಮಗೆ ಒಂದು ಇನ್ವಿಟೇಷನ್ ಇಲ್ಲ. ಕಿಚ್ಚ ಸುದೀಪ್ ಅವ್ರಿಗೆ ಬಿಡಿ, ಯಶ್ ಅವ್ರಿಗೆ ಬಿಡಿ, ನೀವು ಸಾಧು ಕೋಕಿಲ ಅವ್ರಿಗೆ ಎಲ್ಲರನ್ನೂ ಒಳಗೊಳ್ಳಕ್ಕಾಗ್ತಾ ಇಲ್ಲ, ಎಲ್ಲರನ್ನೂ ಕರೆದುಕೊಳ್ಳಕ್ಕಾಗ್ತಾ ಇಲ್ಲ, ಎಲ್ಲರನ್ನೂ ತಪ್ಕೊಳ್ಳಕ್ಕಾಗ್ತಾ ಇಲ್ಲ, ಹಬ್ಕೊಳ್ಳಕ್ಕಾಗ್ತಾ ಇಲ್ಲ, ಒಂದು ಚಿತ್ರೋತ್ಸವನ ಸಕ್ಸಸ್ಫುಲ್ ಮಾಡೋಕ್ಕಾಗ್ತಾ ಇಲ್ಲ. ಅವರ ಅಸಹಾಯಕತೆಗೆ, ಅವ್ರು ಮಾಡಿರೋ ಎಡವಟ್ಟುಗಳಿಗೆ ನೀವು ಇಡೀ ಚಿತ್ರರಂಗನ ಬೈತೀರಾ? ಸಾಧು ಕೋಕಿಲ ಅವ್ರಿಗೆ ರಾಜಕಾರಣಿನ, ಸಿನಿಮಾದವರ ಏನಾಗಿ ಉಳಿದಿದ್ದಾರೆ ಗೊತ್ತಿಲ್ಲ, ಅವರು ಸಂಪೂರ್ಣವಾಗಿ ಯಾವ್ದಾಗಿದ್ದಾರೆ ಗೊತ್ತಿಲ್ಲ, ಅಥವಾ ಎರಡೂ ಆಗಿದ್ದಾರೆ ಗೊತ್ತಿಲ್ಲ. ಅವರೇ ಒಂದು ಚಾನಲ್ ಹೇಳಿಕೆ ಕೊಡ್ತಾರೆ, ಈ ಸೂಪರ್ ಸ್ಟಾರ್ಗಳನ್ನ ಕರೆದ್ರೆ 20-30 ಜನ ಬರ್ತಾರೆ, ಇನ್ನೇನು ಅವರೊಬ್ಬರೇ ಬರ್ಬೇಕಾ ನಡ್ಕೊಂಡು ಮನೆಯಿಂದ, ಅವರಿಗೆ ಆಸನದ ವ್ಯವಸ್ಥೆಗಳು ನಮಗೆ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ ನಮಗೆ ಅಂತ ಹೇಳ್ತಾರೆ. ಈ ಎರಡರಲ್ಲಿ ಯಾವ್ದ್ರಿ ಸತ್ಯ? ನೀವು ಕರೆದಿಲ್ಲ ಅನ್ನೋದು ಸತ್ಯನಾ, ಅಥವಾ ಅವ್ರು ಬಂದಿಲ್ಲ ಅನ್ನೋ ಸತ್ಯನಾ, ಅಥವಾ ನೀವು ಮಾತನಾಡೋ ಥರದ ಅಪಭ್ರಂಶಗಳ ಸತ್ಯನಾ? ಆಯ್ತು, ಈಗ ಸ್ಟಾರ್ಗಳು ಬಂದಲ್ಲಿ ಏನ್ ಮಾಡಬೇಕು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ? ಅವ್ರನ್ನ ಒಳಗೊಳ್ಳಕ್ಕೆ ನೀವೇನ್ ಮಾಡ್ತಾ ಇದ್ದೀರಾ? ಅವ್ರ ಜೊತೆ ಹೊಸ ನಾಯಕ ನಟರುಗಳ ಜೊತೆ ಒಂದು ವಿಚಾರ ಸಂಕಿರಣ ಇಡ್ತಾ ಇದ್ದೀರಾ? ಹೊಸದಾಗಿ ಸಿನಿಮಾ ಬಂದಿರೋರಿಗೆ, ಕಲಾವಿದರುಗಳಿಗೆ ಒಂದು ಸಂವಾದ ಇಡ್ತಾ ಇದ್ದೀರಾ? ಅವ್ರನ್ನ ಒಳಗೊಳ್ತಾ ಇದ್ದೀರಾ?
ಭಾಗವಹಿಸೋಕೆ ತಗೋತಾ ಇದ್ದೀರಾ? ಏನೂ ಇಲ್ಲ, ನಿಮಗೆ ಪ್ರೋಗ್ರಾಮ್ ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಬರ್ತಾ ಇಲ್ಲ. ಅದೇ ಚರ್ವಿತ ಚರ್ವಣ ಲಾಬಿ ಕಾರ್ಯಕ್ರಮ, ಗುಂಡು ಪಾರ್ಟಿ ಮುಗ್ದೋಗುತ್ತೆ. ಇದೇ ತಾನೇ ನಡೆಯೋದು ಚಲನಚಿತ್ರೋತ್ಸವ ಅಂದ್ರೆ. ಯಾವ್ಯಾವ ಥರದ ಸಿನಿಮಾಗಳು ಬರ್ತಾ ಇದೆ ಗೊತ್ತಾಗ್ತಾ ಇದೆಯಾ ನಿಮಗೆ? ಎಷ್ಟು ಸಿನಿಮಾ ಆಸಕ್ತ ಸ್ಟೂಡೆಂಟ್ಸ್ಗಳಿದ್ದಾರೆ ಕರ್ನಾಟಕದಲ್ಲಿ, ಅವ್ರ ಮನಸ್ಸು ಎಳಿತಾ ಇದ್ದೀರಾ? ಒಂದು ದುಡ್ಡು ಹೊಡೆಯೋ ಕಾರ್ಯಕ್ರಮ ಇದು. ಇದ್ರ ಬಗ್ಗೆ ಮಾತಾಡಿದ್ರೆ ತುಂಬಾ ದೊಡ್ಡ ದೊಡ್ಡ ವಿಷಯಗಳಿದೆ. ಇದಕ್ಕೆ ನೀವು ಪಾಲ್ದಾರರು, DK Shivakumar ಅವರು ಪಾಲ್ದಾರರು. ಇದಕ್ಕೆ DK Shivakumar ಅವರು ಇನ್ನೂ DCM, ಈಗಲೇ ಹೆಂಗ್ ಮಾತಾಡ್ತಾ ಇದ್ದಾರೆ. Ravi Ganiga ಅವರೇ, ನೀವು ಮರ್ತು ಬಿಟ್ರಿ DK Suresh ಅವ್ರಿಗೆ ಏನಾಯ್ತು ಅಂತ. ಈ ಟೋನ್ಗೆ ಹಂಗಾಗಿದ್ದು. ನೀವೆಲ್ಲ ನಿಮ್ಮನ್ನು ನಾವು ತುಂಬಾ ಪ್ರೀತಿಸ್ತೀವಿ, ಅಭಿಮಾನಿಸುವಂತ ರಾಜಕಾರಣಿಗಳು ನೀವು. ಐಡಿಯಾಲಜಿ ಕಾರಣಕ್ಕೆ ನೀವು ಕೆಟ್ಟ ಐಡಲ್ಗಳಾಗಬಾರ್ದು. ಎಲ್ಲ ಮಾತಾಡ್ಕೊಂಡು Natu Boltu ಲೆವೆಲಿಗೆ ಮಾತಾಡಬಾರ್ದು. ಯಾರಪ್ಪನ ಮನೆ ಸ್ವತ್ತು ಅಲ್ಲ ರಾಜಕಾರಣ, ನಿಮ್ಮಪ್ಪನ ಮನೆ ಸ್ವತ್ತು ಅಲ್ಲ ವಿಧಾನಸೌಧ, ಸಿನಿಮಾನೂ ಯಾರಪ್ಪನ ಮನೆ ಸ್ವತ್ತು ಅಲ್ಲ. ನಿಮ್ಗೆಲ್ಲರನ್ನೂ ಒಳಗೊಳ್ಳಕ್ಕೆ ಆಗ್ತಾ ಇಲ್ಲ, ಎಲ್ಲರನ್ನೂ ಒಂದು ಗುಂಪಾಗಿ ಸೇರ್ಸೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಲಿ, ನಿಮ್ಮ ಅಕಾಡೆಮಿ ಕೈಲಿ ಆಗ್ತಾ ಇಲ್ಲ. ಕೋವಿಡ್ ಕಾಲದಿಂದನೂ ಹಗರಣಗಳು ನಾನು ಹೇಳ್ಬಲ್ಲೆ ಏನೇನಾಗಿದೆ ಅಂತ. ದೊಡ್ಡ ದೊಡ್ಡ ಸೀನಿಯರ್ ಪ್ರೊಡ್ಯೂಸರ್ಸ್ಗಳನ್ನ ಸಾಲು ಸಾಲಲ್ಲಿ ಭಿಕ್ಷುಕರ ಥರ ನಿಲ್ಸಿದ್ರಿ ನೀವು ಫಿಲಂ ಚೇಂಬರ್ ಮುಂದೆ. 4,000 ರೂಪಾಯಿದ ರೇಷನ್ ಕಿಟ್ ಕೊಡ್ತೀನಿ ಅಂತ. ದೊಡ್ಡ ದೊಡ್ಡ ವಿವಾದಗಳಾಗಿದೆ. ಈ ಅಕಾಡೆಮಿ ರಾಜಕಾರಣ ಅಂದ್ರೇನು, ಚೇಂಬರ್ ರಾಜಕಾರಣ ಅಂದ್ರೇನು, ನಿಮ್ಗಳ ಕಥೆ ಏನು, ನಿಮಗೂ ಸರ್ಕಾರಕ್ಕಿರೋ ಬ್ರಿಡ್ಜ್ ಅದು ಅಕಾಡೆಮಿ ಏನು ಕೆಲಸ ಮಾಡ್ತಾ ಇದೆ, ಇದೆಲ್ಲ ಯೋಚನೆ ಮಾಡಿ ಮಾತನಾಡಬೇಕಾದಂಥ ವಿಚಾರ. ಇನ್ನು ರಮ್ಯಾ ಅವ್ರು ಹೇಳಿದ್ದಾರೆ DK Shivakumar ಅವರು ಮಾತಾಡೋದು ಸರಿ ಅಂತ. ಸರಿ, ರಮ್ಯಾ ಅವ್ರು ಬಂದ್ಬಿಟ್ರಾ ವಿಧಾನಸೌಧದ ಮೆಟ್ಲ ಮೇಲೆ? ಇನ್ಮೇಲೆ ರಮ್ಯಾ ಅವರೆಲ್ಲ ಕನ್ನಡದ ಕಾರ್ಯಕ್ರಮಗಳಿಗೆ ಬಂದ್ಬಿಡ್ತಾರಾ? ರಮ್ಯಾ ಅವರು ex-MP ರಾಜಕಾರಣಿಯವರು, ಸಾಲದಕ್ಕೆ ಸಿನಿಮಾದ ಬಹು ದೊಡ್ಡ ತಾರೆ ಅವರು. ಸಿಗ್ತಾರ ಸಾರ್ವಜನಿಕರಿಗೆ ಇನ್ಮೇಲೆ ಅವರು? ಅವ್ರ PR section phone ಎತ್ತುತ್ತಾ ಹೋಗ್ಲಿ. ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು ನಿಜ. ನನಗೂ ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಲವಿದೆ, ಗೌರವ ಇದೆ. ಹಾಗಂತ ತೀರಾ ಈ ಲೆವೆಲ್ಗೆ ಇಳಿಬಾರ್ದು. ಈ ಥರದ್ದೊಂದು ಸಾಂಸ್ಕೃತಿಕ ರಾಜಕಾರಣ ಇದು. ಈ ಥರದ್ದು ಕೆಟ್ಟದಾಗಿ ಮಾಡಬಾರ್ದು, ಇಷ್ಟು ಕೆಟ್ಟದಾಗಿ ಮಾಡಬಾರ್ದು. ಯಾವುದೇ ಪಕ್ಷದವ್ರು ಇರಲಿ ಅವರು, ನೀವು ಯಾರೇ ಇರಲಿ. ನಿಮ್ಮ ಪಕ್ಷ ಬಂದಿದೆಯಲ್ಲ ಈಗ ಮೇಕೆದಾಟು ಯೋಜನೆ ಯಾಕೆ ಮಾಡಿಲ್ಲ ನೀವಿನ್ನು? ಅದರ ಬಗ್ಗೆ ಪ್ರಸ್ತಾಪಗಳು ಯಾಕಾಗಿಲ್ಲ? ಯಾಕೆ ಇನ್ನೂ ನ್ಯಾಯಾಲಯದ ಮಟ್ಟದಲ್ಲಿ ನಿಲ್ಲಿಸ್ಬಿಟ್ರಿ ಅದನ್ನ? ಎಷ್ಟು ವರ್ಷ ಆಯ್ತು ನಿಮ್ಮ ಪಕ್ಷ ಅಧಿಕಾರಕ್ಕೆ ಬಂದು? Ravi Ganiga, ನಿಮಗೊಂದು ಪ್ರಶ್ನೆ ಕೇಳ್ತೀನಿ. ಕೆಂಪೇಗೌಡರು ಸ್ಮಾರಕ ಕಟ್ಟಿದ್ರೇನ್ರಿ ನೀವು? ಒಕ್ಕಲಿಗರಲ್ವಾ? DK Shivakumar ನೀವು ಒಕ್ಕಲಿಗರಲ್ವಾ? ಕನ್ನಡದ ಸಂಸ್ಕೃತಿ, ನೆಲ ಜಲ ಏನು ಬಂದಾಗ ಬಾಯಿ ಬೇದಿ ಮಾಡ್ಕೊಂಡ್ಬಿಡ್ತೀರ ಟೈಮ್ ಬಂದಾಗ. ಹೋಗ್ರಿ ಕೆಂಪೇಗೌಡರು ಸ್ಮಾರಕ ಕಟ್ಟಿ, ಅದನ್ನ ಇಟ್ಕೊಂಡು ಇನ್ನೂ ರಾಜಕಾರಣ ಮಾಡ್ತಾ ಇದ್ದೀರಲ್ಲ. ದುಡ್ಡಿಲ್ವಾ ನಿಮ್ಮ ಹತ್ರ? ಜಾಗ ಇಲ್ವಾ? ಇಚ್ಛಾಶಕ್ತಿ ಇಲ್ವಾ?
ಇದನ್ನ ಎಲ್ಲ ಏನೂ ಮಾಡದೆ, ವಿಚಾರಗಳು ತಿಳ್ಕೊಳ್ಳದೆ ನೀವು ಹಾರ್ಶಾಗಿ ಮಾತಾಡ್ಬಿಡ್ತೀರಾ ಚಲನಚಿತ್ರರಂಗದವ್ರ ಬಗ್ಗೆ, ಆಡಳಿತದಲ್ಲಿದ್ದೀರಾ ಅಂತ ಎಲ್ಲರೂ ಕೇಳಿಸ್ಕೊಂಡ್ಬಿಡ್ಬೇಕು. ಈಗ Ravi Ganiga ಅವರಿಗೆ ಹೋದಲ್ಲೆಡೆಯೆಲ್ಲ ಪ್ರಶ್ನೆ ಕೇಳಲಾಗುತ್ತದೆ ಅಭಿಮಾನಿಗಳಿಂದ. ಏನಂತ? 2004ರಿಂದ 2025ರವರೆಗೆ Kichcha Sudeep ಅವರು ಯಾವ ಅವಾರ್ಡ್ ರಿಜೆಕ್ಟ್ ಮಾಡಿದ್ದಾರೆ, ಯಾವ್ಯಾವುದನ್ನು ತಗೊಂಡಿದ್ದಾರೆ. ಅದೇ ಶಿವಣ್ಣ ಅವರಿಗೆ ಅವಾರ್ಡ್ ಕೊಡಬೇಕು ಅಂದಾಗ, ಖಾಸಗಿ ಚಾನೆಲ್ಗಳು ಮಾಡಿದಾಗ, ರಮ್ಯಾ ಅವ್ರಿಗೆ ಅವಾರ್ಡ್ ಕೊಡಬೇಕು ಅಂದಾಗ ಬಂದಿದ್ದಾರೆ ಅವಾರ್ಡ್ ಕೊಡಕ್ಕೆ. ಯಶ್ ಅವ್ರದ್ದೇನು ಕನ್ನಡ ವಿರೋಧಿ ನೀತಿ ನಿಮ್ಗೆ ಕಂಡಿದ್ದು? ನಿಮ್ಮ ಕಾರ್ಯಕ್ರಮಗಳಿಗೆ ಬಂದಿಲ್ಲ ಅಂತನಾ? ಕರೆದಿದ್ರ ನೀವು? ಸಾಧು ಕೋಕಿಲ ಹೋಗಿದ್ದಾರ ಕರಿಯಕ್ಕೆ? ಮಾಹಿತಿ ಇದೆಯಾ ಅವ್ರಿಗೆ? ಅವರೇ ಹೇಳ್ತಾರೆ, ನಿಮ್ದು ಯಾವ್ದ್ರಿ ಸರ್ಕಾರ, ಏನು ಯೋಗ್ಯತೆ ನಿಮ್ದು? 20-30 ಜನ ಬರ್ತಾರೆ, ಒಬ್ಬ ಸ್ಟಾರ್ ಬಂದ್ರೆ ಅವ್ರಿಗೆ ಸೀಟ್ ಹಾಕಕ್ಕಾಗಲ್ಲ, ಅವ್ರಿಗೆ ಚೇರ್ ವ್ಯವಸ್ಥೆ ಮಾಡೋಕ್ಕಾಗಲ್ಲ, ಅವ್ರನ್ನೆಲ್ಲ ನೋಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿದೆ ನಿಮ್ಮ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷ. ಮತ್ತೆ ಯಾಕೆ ಮಾಡ್ತೀರಾ ಕಾರ್ಯಕ್ರಮ? ಇಲ್ಲಿ ಲೈವಲ್ಲಿ ಇದಾರಲ್ಲ ಇವರೆಲ್ಲ ಸಿನಿಮಾದವ್ರು ಇದ್ದಾರೆ, ಇವ್ರಿಗೆಲ್ಲ ಇನ್ವಿಟೇಷನ್ ಹೋಗಿದೆಯಾ ಕೇಳಿ ಯಾರಿಗಾದ್ರು? ಒಂದು ಆಹ್ವಾನ ರೀ, ಒಂದು ಮರ್ಯಾದೆ. ಡಿಜಿಟಲ್ ಮೀಡಿಯಾ ಇದೆ ಇವಾಗ, ಇಂಥದ್ದು ಸಿನಿಮಾಗಳು ಬರ್ತಾ ಇದೆ, ಹೀಗೊಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಮೊದಲನೇದಾಗಿ ಚಲನಚಿತ್ರೋತ್ಸವ ಅನ್ನೋದೇ ಒಂದು ಲಾಬಿ, ಅದಕ್ಕೆ ನಾವು ಹೋಗೋದೇ ಬಿಟ್ಬಿಟ್ಟಿದ್ದೀವಿ, ಏನೂ ಇರಲ್ಲ ಅದರಲ್ಲಿ. ಒಂದಷ್ಟು ಒಳ್ಳೆ ಸಿನಿಮಾಗಳನ್ನು ತೋರಿಸ್ತೀರ ಅನ್ನೋದು ಬಿಟ್ಟರೆ ಬೇರೆ ಏನೂ ಇರಲ್ಲ. ಅದನ್ನು ತುಂಬ ಅದ್ಭುತವಾದಂಥ ಕಾರ್ಯಕ್ರಮವಾಗಿ ರೂಪಿಸ್ಬೋದು ನೀವು ಮನಸ್ಸು ಮಾಡಿದ್ರೆ. ಏನಾಗಿದೆ, ಇದೊಂದು ಶೋಕಿ ರಾಜಕಾರಣಿಗಳಿಗೆ ಚಿತ್ರೋದ್ಯಮದವ್ರನ್ನ ಬೈದು ಬಿಡೋದು. ಅವ್ರು ಆ ಹೋರಾಟಕ್ಕೆ ಬರ್ತಿಲ್ಲ, ಎಷ್ಟು ಹೋರಾಟ ಮಾಡಿದ್ದಾರೆ ಈ ಕನ್ನಡ ಪರ ಹೋರಾಟಗಾರರು, ಒಂದಷ್ಟು ಜನ ಮಾತಾಡ್ಬಿಡ್ತಾರೆ. ಏನೇನು ಕೆಲಸ ಮಾಡಿದ್ದಾರೆ? ನೀವು ಮೊದಲು ಅವ್ರ ಹತ್ರಕ್ಕೆ ಹೋಗೋದು ಕಲ್ತ್ಕೊಳ್ಳಿ, ಅವರು ನಿಮ್ಮ ಹತ್ರಕ್ಕೆ ತಗೊಳ್ಳಿ, ಬರ್ತಾರೆ, ಖಂಡಿತವಾಗ್ಲೂ ಬರ್ತಾರೆ. ಯಾರು ಏನು ಕನ್ನಡದಕ್ಕಿಂತ ದೊಡ್ಡವರಲ್ಲ. ನೀವು ರಾಜಕಾರಣಿಗಳು ಇಷ್ಟ ಅಸಡ್ಡೆಯಿಂದ ಹಿಟ್ಲರಿಸಂ ಮಾಡಬಾರ್ದು, ನಡೆಯೋದು ಇಲ್ಲ ಅದು ಕರ್ನಾಟಕದಲ್ಲಿ. ತಮಿಳುನಾಡು ಶೈಲಿಯ ರಾಜಕಾರಣ ಇಲ್ಲಿ ನಡೆಯಲ್ಲ. ನಿಮಗಿವತ್ತು ವಿಜಯ್ ಅನ್ನುವ ಒಂದು ಥ್ರೆಟ್ ಯಾಕೆ ತಮಿಳುನಾಡಲ್ಲಿ ಅಷ್ಟು ದೊಡ್ಡದಾಗಿ ರಾಜಕಾರಣ ಥ್ರೆಟ್ ಆಗಿ ಬೆಳೆದಿದೆ ಅಂದ್ರೆ, ಅವ್ರ ಮನೆ ಮೇಲೆ ಬಿಜೆಪಿಯವರು IT raid ಮಾಡಿಸಿದ್ದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ನವರು. ಯಾಕೆ ಅಜಿತ್ ಯಾವ ಕಾರ್ಯಕ್ರಮಕ್ಕೂ ತಮಿಳುನಾಡಲ್ಲಿ ಬರಲ್ಲ? ಪವನ್ ಕಲ್ಯಾಣ್ಗೂ ಜಗನ್ಗೂ ಏನಾಯ್ತು? ಇವತ್ತು ಜಗನ್ ಪರಿಸ್ಥಿತಿ ಏನಿದೆ? ಕೇರಳದಲ್ಲಿ ಎಷ್ಟು ಜನ ಬಂದಿದ್ದಾರೆ? ಇದೆಲ್ಲವೂ ಉದಾಹರಣೆಯಾಗಿ ನಿಮ್ಮ ಕಣ್ಣೆದುರುಗಡೆ ಇರುತ್ತೆ. ಥ್ರೆಟ್ಗಳಾಗಿ ಪರಿವರ್ತನೆ ಆಗ್ಬಿಡ್ತಾರೆ. ಹುಷಾರು ರಾಜಕಾರಣ ಮಾಡುವಾಗ ನೀವು ಜನರ ಪರವಾಗಿರ್ಬೇಕು. ಏನ್ ಮಾಡಿದಾರ ಜನರ ಪರವಾಗಿ Ravi Ganiga ಕೆಲಸ? ನೀವು ಏನ್ ಮಾಡಿದಾರ? ಲಿಸ್ಟ್ ಕೊಡಿ ನೋಡೋಣ. ಕನ್ನಡದ ಪರವಾಗಿ ನಿಮ್ದು ಏನ್ ಕೆಲಸ ಇದೆ? ನೀವೆಷ್ಟು ಕನ್ನಡದ ಪರ ಕಾರ್ಯಕ್ರಮಗಳಿಗೆ ಬಂದಿದ್ದೀರಾ? ಏನೇನೆಲ್ಲ ಕಾರ್ಯಕ್ರಮಗಳು ರೂಪಿಸಿದ್ದೀರಾ? ನಿಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಏನ್ ಮಾಡ್ತಾ ಇದೆ ಹೇಳ್ಬೇಕಲ್ವ ನೀವು?
ಬಾಯಿ ಬೇದಿ ಮಾಡೋದನ್ನ ನಿಲ್ಲಿಸ್ಕೊಳ್ಳಿ. ಸ್ಪಷ್ಟವಾಗಿ ಮಾತನಾಡೋದು ಕೇಳಿ. ಟೇಕ್ ನೇಮ್ಸ್, ಹೆಸರುಗಳು ತಗೊಳ್ಳಿ. ಇಂಥವ್ರ ಬಗ್ಗೆನೇ ಮಾತಾಡ್ತಾ ಇದ್ದೀವಿ, ಈ ಕಾರಣಕ್ಕೆ ಮಾತಾಡ್ತಾ ಇದ್ದೀವಿ. ಈಗ ಹೇಳಿ, ರಂಗ SSLC ಟೈಮಲ್ಲಿ ಆದ ಅವಮಾನ ಇದೆಯಲ್ಲ, ಜಸ್ಟ್ ಮಾತು ಮಾತಲ್ಲಿ ಆದ ಅವಮಾನ ಇದೆಯಲ್ಲ, ಅವ್ರಿಗೆ ಅಂತಲ್ಲ, ಯಾವುದೇ ಕಲಾವಿದರಿಗೆ ನೀವು ಫೋನ್ ಮಾಡಿಬಿಟ್ಟು ಅವಾರ್ಡ್ ಕೊಡ್ತೀವಿ ಅಂತ ಹಿಂದಿನ ದಿನ ರಾತ್ರಿ ಹೇಳಿ ಲೆಟರ್ ಕಳಿಸಿ, ಹೌದಾ ಕೊಡಿ ಪರವಾಗಿಲ್ಲ ಅಂತ ಹೇಳಿದಾಗ ಮರುದಿನ ನೀವು ಬೇರೆಯವ್ರಿಗೆ ಅವಾರ್ಡ್ ಕೊಡೋದು, ಎಷ್ಟು ಲಾಬಿಗಳು, ಎಷ್ಟು ಕೋರ್ಟ್ ಕೇಸ್ಗಳು ಅದ್ರ ಬಗ್ಗೆ, ಎಷ್ಟು ಜೂರಿ ಮೆಂಬರ್ಗಳ ಬಗ್ಗೆ ಕೇಸು. ಕಾರ್ಯಕ್ರಮ ಮಾಡೋಕ್ಕಾಗಿದೆಯಾ ನಿಮ್ಮ ಕೈಲಿ? ಯಾಕ್ರೆ 2023 ತನಕ ಸಬ್ಸಿಡಿನೇ ಕೊಟ್ಟಿಲ್ಲ Ravi Ganiga, DK Shivakumar ಅವರೇ?